Sanchar Times Kannada News Gauribidanur ವರದಿ. ರೈತರ ಅಭಿವೃದ್ಧಿಗಾಗಿ ಚುನಾವಣೆ ಹೊಂದಾಣಿಕೆ. ಗೌರಿಬಿದನೂರು ಕಸಬಾ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಆಡಳಿತ ಮಂಡಳಿಯ 5 ವರ್ಷಗಳ ಅವಧಿಗೆ 12 ಸ್ಥಾನಗಳ ಪೈಕಿ ನಾಲ್ಕು ಸ್ಥಾನಗಳಿಗೆ ಸಾಲಗಾರರ ಕ್ಷೇತ್ರಕ್ಕೆ ಚುನಾವಣೆ ನಡೆದು ನಾಲ್ಕು ಸ್ಥಾನಗಳಿಗೆ ಎರಡು ಕೆಎಚ್ಪಿ, ಎರಡು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಕೆ.ಎಸ್. ಅನಂತರಾಜು ಪರಾಭವಗೊಂಡಿದ್ದಾರೆ. ಕಸಬಾ ಸೊಸೈಟಿ ಚುನಾವಣೆ ಫಲಿತಾಂಶ ಪ್ರಕಟ. ಸಂಘದ ನಿರ್ದೇಶಕ ಹಾಗೂ ಕೆಎಚ್ಪಿ ಮುಖಂಡ ಎಂ. ನರಸಿಂಹಮೂರ್ತಿ ಮಾತನಾಡಿ, ರೈತರ ಅಭ್ಯುದಯಕ್ಕಾಗಿರುವ ಸಹಕಾರ ಸಂಘ ಇದಾಗಿದ್ದು, ಎಲ್ಲ ಪಕ್ಷಗಳು ಒಂದುಗೂಡಿ ಒಮ್ಮತದಿಂದ ಐದು ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಸಾಲಗಾರರ ಕ್ಷೇತ್ರಕ್ಕೆ ಮಾತ್ರ ಚುನಾವಣೆ ನಡೆದು ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಕೆಎಚ್ಪಿ ಬೆಂಬಲಿತ ಅಭ್ಯರ್ಥಿಗಳಾದ ಗಂಗಾಧರಪ್ಪ ಸಿ. ಚಂದ್ರಶೇಖರರೆಡ್ಡಿ, ಎಂ. ರಮೇಶ್, ವಿ. ಲಕ್ಷ್ಮೀಪತಿ ಜಯಗಳಿಸಿದ್ದಾರೆ. ಎಲ್ಲ ಸದಸ್ಯರು ಹಾಗೂ ರೈತರ ಸಹಕಾರದೊಂದಿಗೆ ಉತ್ತಮ ಆಡಳಿತ ನೀಡುವುದರ ಜತೆಗೆ ರೈತರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. ಅಭಿನಂದನೆ: ಶಾಸಕ ಕೆ. ಎಚ್. ಪುಟ್ಟಸ್ವಾಮಿಗೌಡ, ಮಾಜಿ ಶಾಸಕರಾದ ಎನ್. ಎಚ್. ಶಿವಶಂಕರರೆಡ್ಡಿ, ಎನ್. ಜ್ಯೋತಿರೆಡ್ಡಿ, ಬಿಜೆಪಿ ಮುಖಂಡ ರವಿನಾರಾಯಣರೆಡ್ಡಿ, ಜೆಡಿಎಸ್ ಮುಖಂಡ ಸಿ. ಆರ್. ನರಸಿಂಹಮೂರ್ತಿ ಅವರಿಗೆ ಎಂ. ನರಸಿಂಹಮೂರ್ತಿ ಅಭಿನಂದನೆ ಸಲ್ಲಿಸಿದರು. ಕೆಎಚ್ಪಿ ಮುಖಂಡ ಶ್ರೀನಿವಾಸಗೌಡ ನೂತನ. ಗೌರಿಬಿದನೂರು ನಗರದ ಕಸಬಾ ಸೊಸೈಟಿ ಚುನಾವಣೆಯಲ್ಲಿ ವಿಜೇತರಾದ ನಿರ್ದೇಶಕರನ್ನು ಮುಖಂಡರು ಅಭಿನಂದಿಸಿದರು. ಸಹಕಾರ ಸಂಘಗಳು ಎಲ್ಲರ ಸಹಕಾರಗಳಿಂದ ಪಾರದರ್ಶಕತೆಯಿಂದ ಆಡಳಿತ ನಡೆಸಬೇಕು. ಆಗ ಮಾತ್ರ ರೈತರ ಅಭಿವೃದ್ಧಿಗೆ ಸಹಕಾರವಾಗುತ್ತದೆ. ಆ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಸಂಘದಲ್ಲಿನ ಯೋಜನೆಗಳನ್ನು ರೈತರಿಗೆ ತಲುಪಿಸುವ ಕೆಲಸವಾಗಬೇಕು. ಕೆ. ಎಚ್. ಪುಟ್ಟಸ್ವಾಮಿಗೌಡ, ಶಾಸಕರು ನಿರ್ದೇಶಕರನ್ನು ಅಭಿನಂದಿಸಿ ಮಾತನಾಡಿ, ಸಂಘದ ಆಡಳಿತ ಪಾರದರ್ಶಕತೆಯಿಂದ ನಡೆಸುವ ಮೂಲಕ ರೈತರ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಶ್ರಮಿಸುವಂತೆ ತಿಳಿಸಿದರು. ಕಾಂಗ್ರೆಸ್ ಮುಖಂಡ ಹಾಗೂ ನಿರ್ದೇಶಕ ವಿ. ರಮೇಶ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಹಾಗೂ ಕೆಎಚ್ಪಿ ಹಾಗೂ ಎಲ್ಲ ಪಕ್ಷಗಳು ಹೊಂದಾಣಿಕೆ ಮಾಡಿಕೊಂಡು ಚುನಾವಣೆ ನಡೆದಿದ್ದು, ಪಕ್ಷಾತೀತವಾಗಿ ಉತ್ತಮ ಆಡಳಿತ ನೀಡಲಾಗುವುದು ಎಂದರು. ಪಡೆದ ಮತಗಳು: ಅಭ್ಯರ್ಥಿಗಳಾದ ಅನಂತರಾಜು 61 ಮತಗಳು, ಗಂಗಾಧರಪ್ಪ ಸಿ. 120, ಚಂದ್ರಶೇಖರರೆಡ್ಡಿ ಎಂ. 97, .120, ಲಕ್ಷ್ಮೀಪತಿ ಸಿ. ವಿ 119 ಮತಗಳನ್ನು ಪಡೆದುಕೊಂಡಿದ್ದಾರೆ.
ಅವಿರೋಧ ಆಯ್ಕೆ. ಕಸಬಾ ಸೊಸೈಟಿಗೆ ಗೋಪಿ, ಶ್ರೀನಿವಾಸಗೌಡ, ಜಿ.ಎಲ್. ಅಶ್ವತ್ಥನಾರಾಯಣ, ಗೌರಮ್ಮ, ಯಲ್ಲಮ್ಮ, ಕೆ.ಎಚ್. ರಮೇಶ್, ಎಂ. ನರಸಿಂಹಮೂರ್ತಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎನ್. ಶಿವಲಿಂಗಪ್ಪ ಘೋಷಿಸಿದರು. ಕಾರ್ಯದರ್ಶಿ ಸತೀಶ್ ಮತ್ತು ಸಿಬ್ಬಂದಿ ಹಾಜರಿದ್ದರು. ನಗರಸಭೆ ಅಧ್ಯಕ್ಷ ಲಕ್ಷ್ಮೀನಾರಾಯಣ್, ಸದಸ್ಯ ಆರ್.ಪಿ. ಗೋಪಿನಾಥ್, ಮುಖಂಡರಾದ ಅಬ್ದುಲ್ಲಾ, ಮಾರ್ಕೆಟ್ ನಾಗರಾಜ್, ಮರಳೂರು ಗೋಪಾಲ್, ಮೌಲಾ, ಧನರಾಜ್, ಮೂರ್ತಿ, ಲೋಕೇಶ್, ಬಾಲಕೃಷ್ಣ, ವಿನಯ್, ಎಚ್. ಗೋವಿಂದ, ಕಿಶೋರ್, ರಾಜು, ಸುರೇಶ್ ಹಾಗೂ ನಾನಾ ಗ್ರಾಮಗಳ ಮುಖಂಡರು ನೂತನ ನಿರ್ದೇಶಕರನ್ನು ಅಭಿನಂದಿಸಿದರು.
ಗ್ರಾಮೀಣ ಕೃಷಿ ಸಹಕಾರ ಸಂಘ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ ಸಾಲಗಾರರ ಕ್ಷೇತ್ರದ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ ಮತ್ತು ಮಹಿಳಾ ಮೀಸಲು ಸಾಲಗಾರ ಅಲ್ಲದ ಕ್ಷೇತ್ರ, ಠೇವಣಿದಾರ ಕ್ಷೇತ್ರದಿಂದ ದಿನಾಂಕ 22-1-25ರಿಂದ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಯಲ್ಲಿ ಚುನಾವಣೆ ವೇಳಾಪಟ್ಟಿಯ ಪ್ರಕ್ರಿಯೆಯಂತೆ ಅಂತಿಮವಾಗಿ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳ ಸಂಖ್ಯೆ ಹಾಗೂ ಸಂಘದ ಉಪನಿಯಮದ ಪ್ರಕಾರ ಆಯ್ಕೆ ಮಾಡಬೇಕಾದ ಅಭ್ಯರ್ಥಿಗಳ ಸಂಖ್ಯೆಗೆ ಸಮ ಇರುವುದರಿಂದ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಅವಿರೋಧವಾಗಿ ಹಾಗೂ ಸಾಮಾನ್ಯ ಸ್ಥಾನದಿಂದ ಚುನಾವಣೆಗೆ ಸ್ಪರ್ಧಿಸಿ ವಿಜೇತರಾಗಿರುತ್ತಾರೆ ಎಂದು ಘೋಷಿಸಿದೆ. ಒಂದು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರುವುದು ಗಂಗಾಧರಪ್ಪ ಸಿ, ಗಳಿಸಿದ ಮತ 120. ಸಾಮಾನ್ಯ ಸ್ಥಾನ ಚಂದ್ರಶೇಖರ್ ರೆಡ್ಡಿ ಎಂ ಚಿನ್ನಪ್ಪ ರೆಡ್ಡಿ 97 ಮತಗಳನ್ನು ಗಳಿಸಿ ಆಯ್ಕೆಯಾಗಿರುತ್ತಾರೆ. ಸಾಮಾನ್ಯ ಸ್ಥಾನದಿಂದ ರಮೇಶ್ ವಿ ಆರ್ ವೆಂಕಟರಮಣಪ್ಪ ತಂದೆ, ಗಳಿಸಿದ ಮತ 119 ಗಳಿಸಿ ವಿಜೇತರಾಗಿರುತ್ತಾರೆ. ಲಕ್ಷ್ಮೀಪತಿ ಸಿ ವಿ, ತಂದೆ ವೆಂಕಟೇಶಪ್ಪ, ಗಳಿಸಿದ ಮತ 128. ಅವಿರೋಧವಾಗಿ ಆಯ್ಕೆಯಾಗಿರುವುದು ಪರಿಶಿಷ್ಟ ಜಾತಿಯಿಂದ ನರಸಿಂಹಪ್ಪ, ಪರಿಶಿಷ್ಟ ಪಂಗಡದಿಂದ ಗೋಪಿ, ಹಿಂದುಳಿದ ವರ್ಗ ಎ ಕೆ.ವಿ. ಶ್ರೀನಿವಾಸ್ ಗೌಡ, ಹಿಂದುಳಿದ ವರ್ಗ ಬಿ ಜಿ.ಎಲ್. ಶ್ರೀ ಅಶ್ವತ್ಥನಾರಾಯಣ್, ಮಹಿಳಾ ಮೀಸಲು ಗೌರಮ್ಮ, ಮಹಿಳಾ ಮೀಸಲು ಯಲ್ಲಮ್ಮ, ಸಾಲಗಾರ ಅಲ್ಲದ ಕ್ಷೇತ್ರದಿಂದ ಕೆ.ಎಚ್. ರಮೇಶ್, ಠೇವಣಿದಾರ ಕ್ಷೇತ್ರದಿಂದ ಎಂ ನರಸಿಂಹಮೂರ್ತಿ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಘೋಷಿಸಿದೆ. ಚುನಾವಣೆಗೆ ಒಂದು ನಮಗೆ ಚೆನ್ನಾಗಿ ನಡೆಸೋಕ್ಕೆ ಅವಕಾಶ ಮಾಡಿಕೊಟ್ಟ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿ ಹಾಗೂ ಇಲ್ಲಿನ ಎಲ್ಲ ಗ್ರಾಮಸ್ಥರುಗಳು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ.